ಮಾವಾಗ ಹುಷಾರಿರ್ಲಿಲ್ಲ ತುಂಬಾನೇ. ಯಾವ ಹಾಸ್ಪಿಟ್ಲಲ್ಲಿ ಬರ್ದು ಕೊಟ್ಟಿದ್ದಾರೆ, ಒಂದು ತಿಂಗಳಾಯ್ತು ರಿಪೋರ್ಟ್ ಆಗಿ, ತುಂಬ ಸೀರಿಯಸ್ ಆಗೋಗ್ಬಿಟ್ಟಿತ್ತು. ನಾವು ಏನು ಮಾಡಬೇಕು ಅಂತ ನಮ್ಮ ನಾದಿನಿ ಫೋನ್ ಮಾಡಿ ಹೇಳಿದ್ಲು. ಏನಿಲ್ಲಮ್ಮ, 3 ರೂಪಾಯಿ ಹರಕೆ ಕಟ್ಕೋ, ದೇವ್ರಿಗೆ ಕೈಕಾಲು ಮುಖ ತೊಳ್ಕೊಂಡು 3 ರೂಪಾಯಿ ಹರಕೆ ಕಟ್ಬಿಟ್ಟು ಇಟ್ಟು ದೇವ್ರ ಮನೇಲಿಟ್ಟು ನಮಸ್ಕಾರ ಮಾಡ್ಕೋ, ಮಾಡ್ಕೊಂಡ್ಮೇಲೆ ನೀನು ನೋಡ್ಕೋ, ನಂಗೆ ಟೈಮ್ ಆದಾಗ ಬರ್ತೀನಿ ಅಂತ ಹೇಳು, ಅವಾಗೆ ನೋಡು ನಿನ್ಗೆ ಏನಂತ ಸುದ್ದಿ ನೀನೇ ನನ್ಗೆ ಹೇಳ್ತೀಯಾ ಅಂತಂದೆ. ಅವ್ರು ಇಟ್ಬಿಟ್ಟು ಬಂದ್ರು. ಬಂದ್ಬಿಟ್ಟು ಅತ್ಗೆ ಟ್ರೀಟ್ಮೆಂಟ್ ಕೊಡ್ಲಾರ್ದವ್ರು ಕೊಡ್ತಾ ಇದ್ದಾರೆ. ಅದಕ್ಕೆ ಅಡ್ಮಿಟ್ ಮಾಡ್ಕೊಂಡ್ರು ಸೆಂಟ್ ಜಾನ್ಸ್ ಅಲ್ಲಿ. ಇವಾಗ ಚೆನ್ನಾಗಿದ್ದಾರೆ, ನಡೀತಾ ಇದ್ದಾರೆ, ಊಟನೂ ಮಾಡ್ತಾ ಇದ್ದಾರೆ ಅಂತೇಳಿ.
ಜೈ ಕಾಳಿ ಭದ್ರಕಾಳಿ.
ನಮಸ್ತೆ. ನಾವು ಇಲ್ಲಿ ತುಂಬಾ ಒಂದು 2 ವರ್ಷದಿಂದ ಬರ್ತಾ ಇದ್ವಿ. ಪ್ರತಿ ಅಮಾಸೆ ಅಮಾಸೆಗೂ ಬರ್ತಾ ಇದ್ವಿ. ಮಂಗಳವಾರ ಅಂದ್ರೆ ಮಂಗಳವಾರ, ಭಾನುವಾರ ಅಂದ್ರೆ ಭಾನುವಾರ, ಶುಕ್ರವಾರ ಅಂದ್ರೆ ಶುಕ್ರವಾರ ಬರ್ತಾ ಇದ್ವಿ. ನಮಗೆಲ್ಲ ಆರ್ಥಿಕ ಪರಿಸ್ಥಿತಿ ಎಲ್ಲಾನು ಅನುಕೂಲ ಆಗಿದೆ. ಮನೆಯಲ್ಲಿ ಸ್ವಲ್ಪ ರಾಜ್ಯಗಳೆಲ್ಲ ನಡೀತಾ ಇತ್ತು, ಅದೆಲ್ಲನೂ ಚೆನ್ನಾಗಾಯ್ತು. ಅದಕ್ಕೆ ನಮ್ಗೆ ಇಲ್ಲಿ ಬಂದಾಗಿಂದ ತುಂಬ ಖುಷಿ, ನಮಗೆ ಸಂತೋಷ. ಅದು ಯಾವ್ದನ ಹೆಂಗನೇ ಇರಲಿ, ಚೆನ್ನಾಗಿ ಆರಾಮಾಗಿ ಅಮ್ಮಗೆ ನಾವು ಹೆಜ್ಜೆ ಇಟ್ಟಿದ ತಕ್ಷಣ, ಅನ್ಕೊಂಡಿದ ತಕ್ಷಣ ಯಾವುದೋ ಒಂದು ರೂಪದಲ್ಲಿ ಚೆನ್ನಾಗಿ ಕರ್ಕೊಂಡ್ ಬಂದ್ಬಿಡೋಳು ನಮಗೆ. ಮತ್ತೆ ಆಮೇಲೆ ನಮ್ಮ ಮಾವಾಗ ಹುಷಾರಿರ್ಲಿಲ್ಲ ತುಂಬಾನೇ. ಯಾವ ಹಾಸ್ಪಿಟ್ಲಲ್ಲಿ ಬರ್ದು ಕೊಟ್ಟಿದ್ದಾರೆ, ಒಂದು ತಿಂಗಳಾಯ್ತು ರಿಪೋರ್ಟ್ ಆಗಿ, ತುಂಬ ಸೀರಿಯಸ್ ಆಗೋಗ್ಬಿಟ್ಟಿತ್ತು. ನಾವು ಏನು ಮಾಡಬೇಕು ಅಂತ ನಮ್ಮ ನಾದಿನಿ ಫೋನ್ ಮಾಡಿ ಹೇಳಿದ್ಲು. ಏನಿಲ್ಲಮ್ಮ, 3 ರೂಪಾಯಿ ಹರಕೆ ಕಟ್ಕೋ, ದೇವ್ರಿಗೆ ಕೈಕಾಲು ಮುಖ ತೊಳ್ಕೊಂಡು 3 ರೂಪಾಯಿ ಹರಕೆ ಕಟ್ಬಿಟ್ಟು ಇಟ್ಟು ದೇವ್ರ ಮನೇಲಿಟ್ಟು ನಮಸ್ಕಾರ ಮಾಡ್ಕೋ, ಮಾಡ್ಕೊಂಡ್ಮೇಲೆ ನೀನು ನೋಡ್ಕೋ, ನಂಗೆ ಟೈಮ್ ಆದಾಗ ಬರ್ತೀನಿ ಅಂತ ಹೇಳು, ಅವಾಗೆ ನೋಡು ನಿನ್ಗೆ ಏನಂತ ಸುದ್ದಿ ನೀನೇ ನನ್ಗೆ ಹೇಳ್ತೀಯಾ ಅಂತಂದೆ. ಅವ್ರು ಇಟ್ಬಿಟ್ಟು ಬಂದ್ರು. ಬಂದ್ಬಿಟ್ಟು ಅತ್ಗೆ ಟ್ರೀಟ್ಮೆಂಟ್ ಕೊಡ್ಲಾರ್ದವ್ರು ಕೊಡ್ತಾ ಇದ್ದಾರೆ. ಅದಕ್ಕೆ ಅಡ್ಮಿಟ್ ಮಾಡ್ಕೊಂಡ್ರು ಸೆಂಟ್ ಜಾನ್ಸ್ ಅಲ್ಲಿ. ಇವಾಗ ಚೆನ್ನಾಗಿದ್ದಾರೆ, ನಡೀತಾ ಇದ್ದಾರೆ, ಊಟನೂ ಮಾಡ್ತಾ ಇದ್ದಾರೆ ಅಂತೇಳಿ. ಹಿಂಗೆ ಎಲ್ಲ ಚೆನ್ನಾಗಾಗ್ಲಿ ಅಂತ ಹೇಳಿದ್ವಿ. ಮತ್ತೆ ಅವರು ಬಳ್ಳಾರಿಯಿಂದ ಬಂದ್ರು. ಮತ್ತೆ ಇನ್ನೊಬ್ರು ಇದ್ದಾರೆ, ಅವ್ರಿಗೆ ಹೇಳಿದ್ವಿ. ಮತ್ತೆ ಅವ್ರಿಗೂ ಚೆನ್ನಾಗಾಯ್ತಂತೆ, ಅವರೂ ಅನಂತಪುರದಿಂದ ಬಂದಿದ್ದಾರೆ. ಹಿಂಗೆ ನಾವು ತುಂಬಾ ದಿನದಿಂದ ಹಿಂಗೆ ಬರ್ತಾ ಇದ್ದೀರಿ. ಇನ್ನು ಚೆನ್ನಾಗಿ ನಮ್ಗೆ ಅಮ್ಮ ಅವರು ಚೆನ್ನಾಗಿ ನಮ್ಗೆ ಬೆನ್ನೆಲುಬಾಗಿ ನಿಂತ್ಕೋಬೇಕು ಅಮ್ಮವರು ಅಂತ ನಾವು ಇಲ್ಲಿ ಬರ್ತಾನೆ ಇರ್ತೀವಿ. ಅಮ್ಮ ಕಷ್ಟ ಅಂತ ಬಂದಾಗ ಅಮ್ಮ ಮಾತ್ರ ಕೈ ಬಿಡಲ್ಲ. ಮನ್ಸಲ್ಲಿ ನೆನ್ಸ್ಕೊಂಡ್ರೆ ಸಾಕು, ಅಷ್ಟೊಂಥರ ಪಾಸಿಟಿವ್ ಎನರ್ಜಿ ಮತ್ತೆ ಪಾಸಿಟಿವ್ ರೇಸ್ ಬರುತ್ತೆ. ಹಂಗೆ ಅಮ್ಮ ನಮ್ಗೆ ಸಮಾಧಾನ ಮಾಡಿದಾಳೆ. ಟೆನ್ಷನ್ನೇ ಇಲ್ದಂಗೆ, ಟೆನ್ಷನ್ ಫ್ರೀ ತರ, ಏನು ನಮ್ಗೆ ಆತಂಕ ಅದು ಇದು ಏನು ಆಗ್ಲಾರ್ದಂಗೆ ಅಮ್ಮ ಅಷ್ಟೊಂಥರ ನಮ್ ಬೆನ್ನೆಲುಬಾಗಿ ನಿಂತಿದ್ದಾಳೆ ಅಮ್ಮ. ಅದಕ್ಕೆ ನಾವು ಎಲ್ಲರಿಗೂ ಹೇಳ್ತಾ ಇದೀವಿ, ಅವರು ಬಂದು ಅಮ್ಮವ್ರ ದರ್ಶನ ಪಡ್ಕೊಂಡು ಅವ್ರ ಕಷ್ಟಗಳನ್ನು ಪರಿಹಾರ ಮಾಡ್ಕೋಬೇಕಂತ ಹೇಳ್ತೀವಿ.
ಜೈ ಕಾಳಿ Bhadrakali.
ನಾವು ಬಿಜಾಪುರ್ಲಿಂದ ಫ್ಯಾಕ್ಟ್ರಿ ಗೇಟಿಗೆ ಬಂದೆವು. ಅಲ್ಲೇ ಮನೆ ಕಟ್ಟೇವು, ಸ್ವಂತ ಮನೆ ಕಟ್ಟೇವಿ. ಆಮೇಲೆ ನಮ್ಮ ಯಜಮಾನ್ರು ಕಾಂಟ್ರಾಕ್ಟ್ರು ಕೆಲಸ ಮಾಡಿಸ್ತಾರೆ. ಅವರು ತುಂಬ ಕುಡಿತಾಯಿದ್ರು. ಅವ್ರ ಮನೆಗೆ ಬರ್ತಾ ಇರಲಿಲ್ಲ. ಇವಾಗ ಮನೆಗೆ ಬರ್ತಾರೆ, ಕುಡಿದು ಬಿಟ್ಟಾರ. ಮಕ್ಕಳು ಒಂದು ಸುದ್ದಿರಲಿಲ್ಲ. ನಾನು ಎರಡು ಮಕ್ಕಳು ಕುಡಿತಾ ಇದ್ದು, ಅವು ಸುದ್ದಿರಲಿಲ್ಲ. ಅವರು ಚೆನ್ನಾಗಾಗ್ಯಾರ. ನನಗೆ ಈ ಅಮ್ಮನ ಬಲ್ಲಿ ಬಂದಿಂದ ನಾನು ತುಂಬ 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 ಚೆನ್ನಾಗಾಗ್ಯದ ನನಗೆ. ನನಗೇನು ಕಷ್ಟ ಇಲ್ಲ ಇಲ್ಲಿಗೆ. ನಾವು 3 ವರ್ಷದಿಂದ ಇಲ್ಲಿಗೆ ಬರ್ತಾ ಇರೋದು. ನಾನೇನು ಇವಾಗ ಹೊಸ್ದಾಗಿ ಬರ್ತಾ ಇಲ್ಲ. ನನಗಿಲ್ಲಿ ಒಳ್ಳೇದಾಗ್ಯದ ಬಂದು. ಭಾಳ ಅಂದ್ರೆ ಭಾಳ ಒಳ್ಳೇದಾಗ್ಯದ. ಅಮ್ಮನಿಂದ ನನಗೆ ಒಳ್ಳೇದಾಗ್ಯದ. ಅಮ್ಮನ ನೆನೆಸ್ಕೊಂಡು ಮನ್ಕೊಂಡ್ರೆ ಸಾಕು, ನನಗೆ ಆಕಿ ಕನಸಿನಾಗೆ ಬಂದಂಗೆ ಕಾಣಿಸ್ತಾಳ ನನಗೆ. ನನಗೆ ಭಾಳ ಒಳ್ಳೇದಾಗ್ಯದ ನಿಜವಾಗ್ಲೂ ಹೇಳ್ಬೇಕಂದ್ರೆ. ನಾವು ಭಾಳ ಕಷ್ಟದಾಗೂ ಇದ್ದೆ, ನಾನು ತುಂಬ ಕಷ್ಟದಾಗಿದ್ದೆ. ನಮಗೂ ಊಟಕ್ಕೇನೋ ಇತ್ತು, ಆದ್ರೆ ಈ ಮಕ್ಕಳಿಂದ ಗಂಡಿಂದ ಭಾಳ ಕಷ್ಟ ಅನುಭವಿಸಿ ನಾನು. ಮಕ್ಕಳಿಂದ ಭಾಳ ಅಂದ್ರೆ ಭಾಳ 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 ಕಷ್ಟ ಅನುಭವಿಸೀನಿ. ನನಗೆ ಅಮ್ಮನಿಂದ, ನನಗೆ ಅಮ್ಮ ಬೆನ್ನಿಂದ ಅದಾಳ. ನನ್ನ ಅಮ್ಮನಿಂದ ನನಗೆ ಒಳ್ಳೇದಾಗ್ಯದ. ನಾನು ಇವಾಗ ಆಕಿನ ಬಿಡುವುದಿಲ್ಲ. ನಾನು ಸಾಯುವರೆಗೂ ನಾನು ಇಲ್ಲಿಗೆ ಬಂದೇ ಬರ್ತೀನಿ ಅಂತ ಅನ್ಕೊಂಡ್ಬಿಟ್ಟಿನಿ. ನಾನು ಬರ್ತಾನೆ ಅದೀನಿ. ನಾನು ಶುಕ್ರವಾರ ಆಗ್ಲಿಕ್ಕಂದ್ರು ಮಂಗಳವಾರ ಬರ್ತೀನಿ, ಇಲ್ಲ ಅಮಾಸಿ ಪೌರ್ಣಮಿ ನಾನು ಯಾವಾಗೂ ಬಿಟ್ಟಿಲ್ಲ ಅಮ್ಮನ್ನ. ಅಮ್ಮ ನನ್ನ ಕೈ ಬಿಟ್ಟಿಲ್ಲ. ಅಮ್ಮ ನನ್ನ ಕೈ ಫುಲ್ ಹಿಡ್ಕೊಂಡ್ಬಿಟ್ಟಾಳ. ನಾನು ತುಂಬ ಚೆನ್ನಾಗಿದ್ದೀನಿ ಅಮ್ಮನಿಂದ. ನಾನು ಭಾಳ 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 ಚೆನ್ನಾಗಿದ್ದೀನಿ. ನಾನು ಭಾಳ ಕಷ್ಟ ಇತ್ತು ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ನಾನು ಕಣ್ಣೀರ ಕೈ ತೊಳ್ದೀನಿ ನಾನು, ಅಷ್ಟು ಕಷ್ಟ ಇತ್ತು. ಇಲ್ಲಿಗೆ ಬಂದಾಲಿಂದ ನಾನು ಭಾಳ ಅಂದ್ರೆ ಭಾಳ ನನಗೆ ಒಳ್ಳೇದಾಗ್ಯದ. ನನಗೆ ಅಮ್ಮನ ಆಶೀರ್ವಾದ ಭಾಳ ಅಂದ್ರೆ ಭಾಳ ಐತೆ. ಜನಗಳು ನಂಬ್ಯಾರ ಬಿಟ್ಟಾರೋ, ನನಗೆ ಮಾತ್ರ ನಾವು ತುಂಬ ಒಳ್ಳೇದಾಗ್ಯದ. ನನಗೆ ಬಿಜಾಪುರ ನಮ್ಮದು, ಇಲ್ಲಿಯವರಲ್ಲ ನಾವು ಇಲ್ಲಿಯವರಲ್ಲ ನಂಬಕ. ನಾವು ಬಿಜಾಪುರ್ಲಿಂದನ ನಮ್ದು ಬಂದಿರೋದು ನಾವು ಇಲ್ಲೇ. ನನಗೆ ತುಂಬ ಒಳ್ಳೇದಾಗ್ಯದ ಅಮ್ಮನಿಂದ. ನನಗೆ ಭಾಳ ಅಂದ್ರೆ ಭಾಳ, ನನಗೆ ಹೇಳಷ್ಟು ಇದು ಇಲ್ಲ, ಅಷ್ಟು ಒಳ್ಳೇದಾಗ್ಯದ ನನಗೆ. ಕಾಲು ಇಟ್ಟಲ್ಲಿಂದ ನನಗೆ ಒಳ್ಳೇದಾಗ್ಯದ ಅಮ್ಮನಿಂದ. ನಾನು ಏನು ಅನ್ಕೊಂತೀನಿ ಅದು ನನ್ನ ಕಣ್ಣು ಮುಂದೆನೇ ಇರ್ತದೆ. ನನಗೆ ನೆನೆಸ್ಕೊಂಡ್ರೆ ಮಕ್ಕೊಂಡ್ರೆ ಸಾಕು, ಒಂದು ಹಸಿರು ಸೀರೆ ಉಟ್ಕೊಂಡು ಕಣ್ಣಾಗೆ ಬಂದು ಒಂದು ಸ್ವಲ್ಪ ಹೊತ್ತಾಗಲಿ ಬಂದು ಹೋಗ್ತಾಳೆ ಆಕೆ. ಹಸಿರು ಸೀರೆ ಉಟ್ಕೊಂಡು ಕೈ ತುಂಬ ಬಳಿ ತೊಟ್ಕೊಂಡು ಅಗಲವಾಗಿ ಕುಂಕುಮ ಇಟ್ಕೊಂಡು ಹಾಗೆ ನೆನೆಸಿದ ಕೂಡಲೇ ಬರ್ತಾಳೆ. ಹಂಗೆ ಸ್ವಲ್ಪ ಕಂಡುಬಿಟ್ಟು ಮತ್ತೆ ಮರಿ ಆಗಿಬಿಡ್ತಾಳೆ. ನನಗೆ ಭಾಳ ಅಂದ್ರೆ ಭಾಳ ಇದಾಗ್ಯದ ಅಮ್ಮನಿಂದ. ಸ್ವಲ್ಪ ಮೈ ಕೈ ನೋವಾದ್ರೂ ನಾ ಇಲ್ಲಿ ಬಂದಂದ್ರೆ ಸಾಕು, ನನಗೆ ಮೈ ಕೈ ನೋವೆಲ್ಲ ಹೋಗ್ತದೆ. ಎಷ್ಟು ಚೆನ್ನಾಗಿರ್ತೀನೋ ನಾನು ಅಷ್ಟು ಚೆನ್ನಾಗಿರ್ತೀನಿ. ನನಗೆ ಏನಾದರೂ ನಾನು ಇಲ್ಲಿಗೆ ಬರಲೇಬೇಕು, ನಾನು ಬಂದು ಹೋಗಲೇಬೇಕು. ನನಗೆ ಭಾಳ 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 ಕಷ್ಟ ನನಗಿತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ. ತುಂಬ ನಾನು ಚೆನ್ನಾಗಿದ್ದೀನಿ ಇವಾಗ.
ಜೈ ಕಾಳಿ ಭದ್ರಕಾಳಿ.
ನಮ್ಮ ಹೆಸರು ಮಣಿ ಅಂತ. ಸೊ ನಾವು ವಿಜಯನಗರದಿಂದ ಬಂದಿದ್ದೀವಿ, ವೈಟ್ಫೀಲ್ಡ್ ವಿಜಯನಗರ. ಸೊ ನಾವು ಒಂದು 10 ವೀಕ್ಸಿಂದ ಬರ್ತಿದ್ದೀವಿ ಟೆಂಪಲ್ಗೆ. ಫಸ್ಟ್ ಟೈಮು ಇದು, ನಾನು ಫಸ್ಟ್ ಟೈಮ್ ಬರ್ತಿರೋದು. ಬಟ್ ನಮ್ಮ ಮಮ್ಮಿ ಡ್ಯಾಡಿಯವರು ಸುಮಾರು 10 ವೀಕ್ಸಿಂದ ಬರ್ತಿದ್ದಾರೆ. ಅವ್ರು ತುಂಬ ಸರಿ ಹೇಳಿದ್ದಾರೆ ಈ ಥರ ಟೆಂಪಲ್ಗೆ ಬಾ ಅಂತ. ಬಟ್ ನನಗೇನು ಎಕ್ಸ್ಪೀರಿಯನ್ಸ್ ನನಗೇನು ಗೊತ್ತಿಲ್ಲ. ಸೊ ನಾನು ಬರಲ್ಲ ಅಂತ ಹೇಳ್ತಿದ್ದೆ. ಆಮೇಲೆ ನಮ್ಮ ಮಮ್ಮಿ ಡ್ಯಾಡಿನಲ್ಲೂ ಚೇಂಜಸ್ಸು, ಮನೆಯಲ್ಲಿರೋ ವಾತಾವರಣ ಎಲ್ಲ ನೋಡಿ ಓಕೆ ಈ ಥರ ಹೋದರೆ ಏನೋ ಒಂದು ಪರಿಹಾರ ಸಿಗ್ಬೋದು ಅಂತೇಳಿ ಇವತ್ತು ಬಂದಿದ್ದೀನಿ. ಸೊ ನಮಗೆ ಈ ವಾತಾವರಣ ತುಂಬ ಚೆನ್ನಾಗಿ ಅನಿಸ್ತಿದೆ, ತುಂಬ ಚೆನ್ನಾಗಿದೆ ವಾತಾವರಣ. ಆದ್ದರಿಂದ ನಮ್ಗೆ ಏನು ಅನಿಸ್ತು ಅಂದರೆ ಇಲ್ಲಿ ಬರ್ತಿದ್ದಂಗೆ ಆ ಫ್ರೆಶ್ನೆಸ್ಸು ನಮ್ಗೆ ಹೇಳೋಕ್ಕಾಗಲ್ಲ, ಸಂತೋಷ, ಅಷ್ಟು ಸಂತೋಷ ಸಿಗ್ತಿದೆ. ಸೊ ಇವಾಗ ನಮ್ಮ ಮಮ್ಮಿಯವ್ರಿಗೆ ಏನೇನು ಎಕ್ಸ್ಪೀರಿಯನ್ಸ್ ಆಗಿದೆ, I mean ಏನು ಒಳ್ಳೇದಾಗಿದೆ ಅವ್ರಿಗೆ, ಏನಕ್ಕೆ ಇಷ್ಟು ನಂಬಿ ನಮ್ಮ ಮನೆ ಪಕ್ಕದಲ್ಲಿರೋರು ಎಲ್ಲ ಸರೌಂಡಿಂಗ್ಸ್ ಅವ್ರು ಎಲ್ಲರನ್ನೂ ಇವರು ಹೇಳ್ತಿದ್ದಾರೆ ಬನ್ನಿ ಚೆನ್ನಾಗಾಗುತ್ತೆ, ಬನ್ನಿ ಚೆನ್ನಾಗಾಗುತ್ತೆ ಅಂತ. ಅವ್ರ ಮಾತಲ್ಲೇ ಒಂದ್ಸರಿ ಅವ್ರನ್ನ ಕೇಳೋಣ.
ಆರೋಗ್ಯ ಬಗ್ಗೆ ಬಂದಿದ್ದು ನಾನು, ಮೇಲಾಗಿದೆ. ಮತ್ತು ನಮ್ಮ ಮಗನಿಗೆ ಸ್ವಲ್ಪ ಏನೋ ಪ್ರಾಬ್ಲಮ್ ಇತ್ತು, ಅದಕ್ಕೆ ಕರ್ಕೊಂಬಂದು ಮೇಲಾಗುತ್ತೆ ಅಲ್ಲಿ ಹೋದರೆ ಅಂತ ಅವನಿಗೆ ಹೇಳಿ ಅವನಿಗೆ ಕರ್ಕೊಂಬಂದಿದ್ದೀವಿ. ತುಂಬ ಜನಕ್ಕೆ ಹೇಳಿದ್ದೀವಿ ಒಳ್ಳೇದಾಗುತ್ತೆ ಅಮ್ಮನ ಹತ್ರ ಹೋದರೆ ಅಂತ. ನಂಬಿದ್ದೀವಿ, ಅಮ್ಮನಿಗೆ ನಂಬಿಕೆ ಇದೆ, ನಂಬಿ ಬಂದಿದ್ದೀವಿ, ಮೇಲಾಗಿದೆ. ಆದರೆ ಮತ್ತೆ ಬಂದಿದ್ದೀವಿ ಇನ್ನೂ ವಾಸಿ ಆಗಬೇಕು ಅಂತ. ಆರೋಗ್ಯ ಬಗ್ಗೆ ಒಳ್ಳೇದಾಗಿದೆ, ಒಳ್ಳೇದಾಗಿದೆ, ಅಮ್ಮನಿಂದ ಒಳ್ಳೇದಾಗಿದೆ ಆರೋಗ್ಯ ಬಗ್ಗೆ.
ನಾವು ಏನಕ್ಕೆ ಬಂದಿದ್ದು ಅಂದರೆ ನಮಗೆ ಸ್ವಲ್ಪ ಆರೋಗ್ಯದ ಬಗ್ಗೆ ಮತ್ತು ವರ್ಕ್ ಬಗ್ಗೆ ಮತ್ತು ಈ ಅಕ್ಕಪಕ್ಕ ಜನರಿರ್ತಾರಲ್ವ, ಅವರು ದೃಷ್ಟಿ ಜಾಸ್ತಿ ಇದೆ ಅಂದ್ಬಿಟ್ಟು ನಮಗೆ ಹೇಳಿದ್ರು. ಸೊ ಅದಕ್ಕೋಸ್ಕರ ಅಮ್ಮನ ಹತ್ರ ಬಂದರೆ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಬಂದ್ರಿ. ಇಲ್ಲಿ ಬಂದಿದ್ದಂಗೆ ನಮ್ಗೆ ಗೊತ್ತಾಗ್ತಿದೆ ಏನು ಅಂದರೆ ಈ ಪಾಸಿಟಿವ್ ಇದರಿಂದ, ಆ ಪವರಿಂದ ನನಗೆ ಆ ನಂಬಿಕೆ ಅನ್ನೋದು ಸಿಕ್ಕಿದೆ. 100% ಇಲ್ಲಿ ನಮಗೆ ಅಂದ್ಕೊಂಡಿದ್ದು ಹಾಗೆ ಆಗುತ್ತೆ ಅಂತ ನಮಗೆ ಅನಿಸ್ಬಿಟ್ಟಿದೆ. ಇನ್ನು ಆ ನಂಬಿಕೆನೇ ಅಮ್ಮನವರು ಇದು ಮಾಡಿಕೊಡ್ತಾರೆ. ದಯವಿಟ್ಟು ನಾವು ಬೇಡ್ಕೊಂಡಿದ್ದು ಹಾಗೆ ಆಗುತ್ತೆ. ನೀವು ಮನಸ್ಫೂರ್ತಿಯಿಂದ ಬಂದು ಅಮ್ಮನವ್ರನ್ನ ಬೇಡ್ಕೊಂಡು ವಾರ ವಾರ ಬಂದು ದರ್ಶನ ಮಾಡಿಕೊಂಡು ಇಲ್ಲೇ ಒಂದು ಸ್ವಲ್ಪ ತಿದ್ದು ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದು ಸಹಾಯ ಮಾಡಿ ಅಮ್ಮನ ಸೇವೆ ಮಾಡ್ಕೊಂಡು ಹೋದರೆ ನೀವು ಏನು ಅನ್ಕೊತೀರೋ ಅದು 100% ಆಗೇ ಆಗುತ್ತೆ.
ಜೈ ಕಾಳಿ ಭದ್ರಕಾಳಿ.
ನಮ್ಮದು ನೆಲಮಂಗಲ. ನಾವು ಇಲ್ಲಿ ಯೂಟ್ಯೂಬ್ ನೋಡ್ಕೊಂಡು ಬಂದು ಇಲ್ಲಿ ಶಕ್ತಿ ಭಾಳ ಚೆನ್ನಾಗಿದೆ ಭದ್ರಕಾಳಮ್ಮಂದು. ಏಕೆಂದರೆ ನಮ್ಮದು ಹೋಟ್ಲು ಬಿಸ್ನೆಸ್ಸು ಕಮ್ಮಿ ಆಗಿತ್ತು. ಆಮೇಲೆ ಮತ್ತು ಸಿಕ್ಕಾಪಟ್ಟೆ ಮೈ ಕೈ ನೋವಿತ್ತು. ಇಲ್ಲಿ ಸ್ನಾನ ಮಾಡಿ 9 ರೌಂಡು ಪ್ರದಕ್ಷಿಣೆ ಮಾಡಿದ ಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ. ಹಾಗಾಗಿ ನಾವು ಪ್ರತಿ ಭಾನುವಾರ ಮತ್ತು ಅಮಾವಾಸ್ಯೆಗೆ ಬರ್ತಾಯಿದ್ದೀವಿ. ಅಮ್ಮ ಭಾಳ ಶಕ್ತಿ ಇದೆ, ಅದನ್ನು ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ನಮಗೆ ಒಳ್ಳೆಯದಾಗಿದೆ. ಅದೇ ಈಗ ಸ್ನಾನ ಮಾಡಿದಾಗ ಈಗ ಮೈ ಕೈಯು ಸಿಕ್ಕಾಪಟ್ಟೆ ಏನೋ ಒಂಥರ ಇದು ಎನರ್ಜಿ, ಅಲ್ಲಿ ನೀರು ಹಾಕ್ಸ್ಕೊಂಡ ಮೇಲೆ ನಮಗೇನೋ ಒಂಥರ ಫುಲ್ ಫ್ರೀ ಥರ ಆಗಿದೆ. ಆಮೇಲೆ ನನ್ನ ಭಾವರು ಹೋಟ್ಲು ಹಾಕಿದ್ರು, ಅವರು ಹೋಟ್ಲು ಬಿಸ್ನೆಸ್ ನಿಂತೋಗ್ಬಿಟ್ಟಿತ್ತು. ಇಲ್ಲಿ ಬಂದಾದ್ಮೇಲೆ ತುಂಬ ಚೆನ್ನಾಗಾಗಿದೆ. ಹಾಗಾಗಿ ಪ್ರತಿ ನಾವು ಭಾನುವಾರ ಬರ್ತಾಯಿದ್ದೀವಿ, ಬಂದು ಒಳ್ಳೆಯದಾಗಿದೆ ನಮಗೆ. ಇವತ್ತು ಅಕ್ಕಿನೂ ಸಹ ದಾನ ಮಾಡಿ ಇದು ಮಾಡಿದ್ದಾರೆ ನಮ್ಮ ಭಾವರು.
ಜೈ Bhadrakali.